ನನ್ನ ಮಗಳು ಯಾವ ಜನ್ಮದಾಗ ಏನು ಪಾಪ ಮಾಡಿತನ ಅಂತೀನಿ ನಾನು. ಅದು ನೆಮ್ಮದಿಯಾಗಿ ಇರ್ಬೇಕಂದ್ರೂ ಬಿಡವಲ್ರಲ್ಲ ಯವ್ವ. ಅವ ತಾಳಿ ಕಟ್ಟೆನ? ಆ ಈ ಪಾರವ್ರ ಅತ್ತಿ. ನನ್ನ ಮಗಳು ಈ ಗಂಟು ಬಿದ್ದಾಳ ನೋಡಿದ್ರೇನ ಅತ್ತಿ? ಅಲ್ಲಿ ಯಾ ನಮೂನಿ ಒದರಾಡಿದ್ರು, ನಮ್ಮ ಮರ್ಯಾದೆ ಹೆಂಗೆ ಹರಾಜ್ ಹಾಕಿದ್ರು ಲಗ್ನದಾಗ ಬಂದ ಮಂದಿ ಮುಂದೆ.
ನಾ ತಪ್ಪು ಮಾಡಿಲ್ಲ ಅಂತೇಳಿ ಎಟ್ಟು ಹೇಳಿದ್ರು ಕೇಳಿಲ್ಲ. ಯಮ್ಮ, ಈಗೂ ಹೇಳ್ತೀನಿ, ನಂದು ಏನೂ ತಪ್ಪಿಲ್ಲ.
ರೇಣವ, ಅಳಬೇಡ, ಸಮಾಧಾನ ಮಾಡ್ಕೊ. ನಿನ್ನ ಮ್ಯಾಗ ನನ್ನ ನಂಬಿಕೆ ಐತಿ. ಏಯ್, ದೇವ್ರ ಇಚ್ಛೆ ಏನೈತೋ ಯಾರಿಗೆ ಗೊತ್ತ?
ಯಾ ದೇವ್ರ, ನನಗೆ ಯಾವ ಲಗ್ನ ಬೇಡ, ಏನು ಬೇಡ. ನನ್ನ ಮಗಳನ್ನ ಕಟ್ಕೊಂಡು ತನ್ನಾಗಿರ್ಬೇಕಂದ್ರೆ ನನ್ನ ಅಮ್ಮನ ಕೈ ಬಿಡಲಿಲ್ಲ. ಲಗ್ನದಾಗ ನೋಡಿದಿಲ್ಲ, ತಾವಾಗ ಒಂದೊಂದು ಮಾತಾಡಿದ್ರ.
ಯವ್ವ, ನಾವ್ ಏನಾರ ಅಂದಿವ ನಿನಗೆ ಹೇಳು? ಮನೆಯವ್ರೆಲ್ಲ ನಿನ್ ಹಿಂದದೀವಿ ಅನ್ನೋರ್ ಅಂತಿರ್ತಾರ, ಅನ್ನೋರ್ಗೆ ಏನು ಸತ್ಯ ಗೊತ್ತಿರ್ತತನ?
ಏ, ಈ ಹೆಣ್ಮಳ ನೋಡಕ್ ಎಷ್ಟು ಸಂಪನ್ನಿಗತೆ ಕಾಣ್ತಾಳ. ಆ ಬಾಯಿ ಬಂದಂಗ ಮಾತಾಡಿಲ್ಲ. ಏನ ನಮ್ ಪಾರವನ್ ಮ್ಯಾಗನು ಹೇಳ್ಬಿಟ್ಲಿಕ್ಕಿ. ಆ
ಎಲ್ಲ ಬಿಲ್ ನಾಲಿಗೆ ಅಂತ ಹಂಗ ಮಾತಾಡಕತ್ ಬಿಟ್ಟಿದ್ಲಕ್ಕಿ.
ಏನ ಅದೇನ್ ಲೆಕ್ಕ ಬಾಕಿ ಐತಿಲ್ಲ ಮಾತಾಡೋದಕ್ಕ? ಆ ನಾವ ಮುಂದ್ ನಿಂತು ಲಗ್ನ ಮಾಡ್ತೀವಂತ ತಲಿ ತಿರುವಿ ಅಂತ ಸಿಟ್ಟು ನೆತ್ತಿ ಮ್ಯಾಗ ಬಂದಿತ್ತು. ತಗದ್ ನಾಲ್ಕು ಬಿಡೋಣ ಅನ್ಸ್ಬಿಟ್ಟಿತ್ತ ಹೆಣ್ಮಳಿಗೆ ನನ್ಗ. ಸುಮ್ಮನೆ ನಾವೊಂದ್ ಹೆಣ್ ಹೆಂಗ್ಸ್ ಅಂತ ಸುಮ್ಬಿಟ್ಟಿನಿಕಿನ.
ಈ ಸಮಾಜ ಹಿಂಗ್ಯಾಕೋ ಅಂತೀನಿ ನಾನು. ಗಂಡ ತಪ್ಪು ಮಾಡಿದ್ರ ಗಂಡಿಗೆ ಬೆಳ್ ಮಾಡಿ ತೋರ್ಸಂಗಿಲ್ಲ, ಹಾ, ಬರೀ ಹೆಣ್ಣಿಗೆ ತೋರಿಸ್ತಾರ. ಇದ್ರ ನಮ್ ರೇಣುಂದ ಏನ್ ತಪ್ಪೈತಿ? ಎಲ್ಲಾರು ರೇಣುಗ ಅಂತಾರ. ರೇಣು, ಹೆದರಕ್ ಹೋಗ್ಬೇಡ ನೀನು, ನಿನ್ ಹಿಂದೆ ನಾವೆಲ್ಲ ಅದೀವಿ.
ಅಂದರ್ ಸುಲಭ ಅಲ್ಲವ. ನಿನ್ ಲಗ್ನಾನ ಧೂಮ್ಧಾಮಾಗಿ ಮಾಡ್ಬೇಕಂತ ಎಷ್ಟೆಲ್ಲ ಕನಸು ಹೊತ್ತಿದ್ವಿ. ಹಾ, ಎಲ್ಲ ಎಲ್ಲ ಚಲೋ ಆತ ಅನ್ನೋರೊಳಗ ಈಗ ಈ ಥರ ಆಗ್ಬಿಡ್ತು. ಇಬ್ರು ಜೀವನಾನ ಮುಳ್ಳು ಬೇಲಿ ಹಂಗತಿ ಐತಿ ಬೇ.
ಏನೇ ಬರ್ಲಿ ಚಿಗವ, ನಾನು ಅದನ್ನ ಎದುರ್ಸಕ್ಕೆ ಸಿದ್ಧದೀನಿ. ನಾನಂಕರು ಯಾವುದೇ ಕಾರಣಕ್ಕೂ ಅವ್ರ ಮನೆ ಹೋಗಂಗಿಲ್ಲ. ನನ್ನ ಜೀವನದಾಗ ಈ ತಾಳೆ ಅನ್ನೋದು ಉರ್ಲಾ ಬಿಡ್ತ.
ನನ್ನ ಮೊಮ್ಮಗಳ ಸಮಾಧಾನ ಮಾಡ್ಕೊ. ಎಷ್ಟಂತ ಅಳತಿ? ನಿನ್ನಿಂದ ಒಂದ ಸಮನ ಅಳಾಕತಿ ಅಳಾಕತಿ, ಕಣ್ಣು ನೋಡವನ್ನ ಯಾನ ಮನಿ ಬರ್ತಾವ. ಸಮಾಧಾನ ಮಾಡ್ಕೊರೇನವ ಅತ್ತಿ. ಇನ್ನು ಇವ್ರ ಅತ್ತಿಗೆ ಗೊತ್ತಾಗಿ ಯಾಕಿ ಏನಂತಾಳೋ ಏನು ಕತಿನೋ ಅಂತೇಳಿ ಎದಿ ಟುಕು ಟುಕು ಅನ್ನಕತ್ತ ನನಗೆ. ಆಕೆ ಒಂದು ಮಾತಾಡಂದ್ರೆ ನಮ್ಮ ಮೊಯ್ನಿ ಒಂಬತ್ತು ಮಾತಾಡ್ತಾಳ. ಏನಂತಾಳೋ ಏನು ಕತಿನೋ, ನನ್ನ ಮಗಳ ಜೀವನ ಹಿಂಗೆ ಯಾಕಾಗ್ತೋ ಅಂತಿನ್ನ. ನಾ ಮಾಡಿದ ಪಾಪ ಕರ್ಮಗಳು ಎಲ್ಲ ನನ್ನ ಮಗಳಿಗೆ ಹತ್ತಿ ಬಿಡ್ತಲ್ಲ. ನಾ ಒಳ್ಳೇದು ಮಾಡಿದ್ನಿ ಅಂದ್ರೆ ನನ್ನ ಮಗಳ ಜೀವನದಾಗ ಎಲ್ಲ ಒಳ್ಳೇದು ಆಕಿತ್ತು. ನಾ ಎಲ್ಲರಿಗೂ ಕೇಡ ಬಯಸಿದೆ ಅಂದಲ್ಲಿ ನನ್ನ ಮಗಳ ಜೀವನ ಹಿಂಗತಿ ಆತ.
ಸರೋಜಿ, ತಾಯಿ ಅದಕ್ಕೆ ನೀನ ಆಕಿ ಮುಂದೆ ಹಿಂಗೆ ಹತ್ಕೊಂತ ಕುಂತೆ ಅಂದ್ರೆ ಹ್ಯಾಂಗ್ಲಿ? ನೀನ ಧೈರ್ಯ ತುಂಬಬೇಕು. ಅದು ಬಿಟ್ಟು ಆ ರೇನೋ ಎದುರಿಗೆ ಹತ್ಕೊಂತ ಕುಂದಿರ್ತಾರನ? ಅತ್ತೆಯರಂದಂಗ ದೈವ ಇಚ್ಛೆ ಏನೈತೋ ಯಾರಿಗೂ ಗೊತ್ತು. ಈಗ ಹತ್ರ ಏನು ಪ್ರಯೋಜನ ಯವ? ಹೆಣ್ಣು ಮಕ್ಕಳನ್ನ ಹದಬಸ್ನ್ಯಾಗ ಇಟ್ಕೊಂಡು ಬೆಳೆಸ್ಬೇಕು. ಅಲ್ಲ, ಆ ಏಕದಮ್ಕ ಬಂದ ಹುಡುಗ ಈಕಿ ಹೆಂಗ ಈಕಿ ಕೊಳ್ಳಿ ತಾಳಿ ಕಟ್ಟಿದ, ಏನು ಇಲ್ಲಾರ್ದ ಕಟ್ತಾನ ಹೇಳು. ನಾನು ಬಂದಾಗಿಂದ ನೋಡೇ ನೋಡಿದೆ. ಅವ ದಿನಕ್ಕೆ ಒಂದ್ಸತಿನಾರ ನಮ್ಮ ಮನೆಗೆ ಬರ್ತಿದ್ದ. ನನಗೆ ಸಂಶಯನ ಬಂದಿತ್ತು ಹಿಂಗ ಒಂದ್ ಏನೈತೆ ಅಂತೇಳಿ. ಬೆಂಕಿ ಇಲ್ಲಾರ್ದ ಹೊಗೆ ಆಡಂಗಿಲ್ಲ. ನಡಿಲೇ ನಡಿ. ನಮ್ಗ ಕಣ್ಣೀರ್ ಹಾಕ್ಸಿದ್ರ ಆತಲ್ಲ, ನಮ್ಮ ಕಣ್ಣೀರು ಹತ್ತಿದ ಇವ್ರಿಗೆ, ನಮ್ಮ ಪಾಪ ಹತ್ತೈತಿ ಇವ್ರಿಗೆ. ಇವ್ರ ಬಾಯ್ ಐತೆ. ನಡಿಲೇ ನಡಿ. ನಮ್ಗ ಕಣ್ಣೀರ್ ಹಾಕ್ಸಿದ್ರ ಆತಲ್ಲ, ನಮ್ಮ ಕಣ್ಣೀರು ಹತ್ತಿದ ಇವ್ರಿಗೆ, ನಮ್ಮ ಪಾಪ ಹತ್ತೈತಿ ಇವ್ರಿಗೆ. ಇವ್ರ ಬಾಯ್ ಐತೆ, ಮತ್ತೇನಾರ ಐತೆ. ಏನು ಬೀಗ ತಂದಂಗ ಎಲ್ಲಿ ಈ ಪಾರಿದ ಕೈವಾಡ ಐತೇನು ಯಾರಿಗ್ ಗೊತ್ತು? ಅವ್ರಿಬ್ರು ನಡು ಈ ಕಿಸಿ ಸೇತುವೆ ಆಗಿದ್ಲೋ ಏನೋ ಯಾರಿಗ್ ಗೊತ್ತು? ಹೆಂಗ್ ಮಾತಾಡಕತ್ತಾರ ನೋಡ ಇವ. ಈ ಮನೆಯವ್ರಾಗಿ ಇವ್ರು ಇಷ್ಟು ಮಾತಾಡ್ತಾರ ಅಂದ್ರೆ ಹೊರಗ್ನ್ಯಾರ ಎಷ್ಟು ಮಾತಾಡಕ್ಕಿಲ್ಲ ಯಕ್ಕ. ಇವ ಇವೆ ಅಂತ ಹೆಣ್ಮಕ್ಳು ಇವ. ಇವತ್ತರದೇನು ಬಾಯ್ ಐತೆ ಏನ ಗಟ್ರ ಐತೆ? ಪಾಪ ಬೋಳೆ ಮಂದಿದು ಬಾಯಿ ಸತ್ತಾರ ಪಾಪ ಅನ್ನಿಸ್ಕೊಂಡು ಸುಮ್ಮನೆ ಕುಂತಾರ. ತೆಗೆದ್ ನಾಲ್ಕು ಬಿಡ್ಬೇಕಿಲ್ಲ ಇವ್ರನ್ನ. ಎಂತ ಮಿಂಡ್ರಿ ಅದಾರ ನೋಡಿ ಇವ್ರು. ಚಂದ ಆತಾಳ. ಅಣ್ಣ ತಂಗಿಗೆ ಅಕ್ಕ ತಂಗಿ ಬೇಷಾತು. ನೋಡಿ ದೊಡ್ಡ ಕುಳನ ಹಿಡ್ದಿರ. ಆದ್ರೆ ಏನು ಮಾಡೋದು, ನಾಳೆ ಈ ಕೂಸಿನ ಈಗ ಅಂಕರು ಮಾನಾಡ ಬಂದ್ಯಾಗ ಅಂದಾನ ಬಿಡು, ನಾ ಅದ್ರ ಅಪ್ಪ ಹಾಕಿನಿ ಅಂತೇಳಿ. ಅದೇನು ಹಾಕನ ಅಲ್ಲನ, ನಾಳೆ ಒಂದು ಕೂಸಾಗೋ ಮಟ್ಟ ಚಂದಾಗಿ ಇಟ್ಕೊಂತಾನ. ಹಿಂದೆಗಡೆ ಮಂದಿ ಮಕ್ಕಳನ್ನ ಯಾಕ ತನ್ನ ಮಗಳು ಅಂತೇಳಿ ಒಪ್ಕೊಂತಾನ, ನಾ ಚಂದ ಹಿಡಿದು ಹೊರಗೆ ಹಾಕನ ತನ್ನ ಒಂದು ಕೂಸ ಆತಂದ್ರ. ಪಾಪ ಈ ಕೂಸು ಏನ್ ಪಾಪ ಮಾಡಿತ್ತೋ ಏನಿ. ಆ ಕೂಸಿನ ಬಗ್ಗೆನಾರ ಒಂದಿಟ್ಟು ವಿಚಾರ ಮಾಡ್ಬೇಕಿಲ್ಲ. ಏ ಸ್ವಾದ್ಗೇಡಿ, ಲಗ್ನಕ್ಕೆ ಅದು ಒಂದೇದ ಒಂದು ಲಗ್ನ ಅದೇ, ಅದೇನೋ ಪ್ರೀತಿ ಮಾಡಿ ಎಲ್ಲ ಅದಕ್ಕಿಂತ ಮೊದ್ಲ ಎಲ್ಲ ಮುಗಿಸಿದ್ದಿ. ಈಗ ನೋಡಿದ್ರೆ ಹಿಂಗ. ಅಯ್ಯಯ್ಯವ್ವ, ಮೊದ್ಲೇಕ ತಾಯಿ ಸುದ್ದಿರ್ಬೇಕು, ತಾಯಿ ಚಲೋ ಪದ್ಧತಿ ಕಲಿಸ್ಬೇಕು, ತಾಯಿ ಅಂತೆ ಮಗಳು ಅಂತ ನೂಲ್ನಂತೆ ಸೀರೆ ಅಂತ. ಮಾಡಿಗೇಡಿಗಳ ಬಾಯಿ ಮುಚ್ಚ್ರಿ, ನೀವೇನ ಮನುಷ್ಯರದಿರ ಮತ್ತೇನಾರ ಅದಿರಿ? ಇಂತಿನ ತಕನು ಬಿಟ್ಟು ಆ ಬಾಯಿ ಮುಚ್ಚಿದ್ರ ನಮ್ಮ ಬಾಯಿ ಮುಚ್ಚಬೋದು, ಆದ್ರ ಲೋಕದ ಬಾಯಿ ಮುಚ್ಚಕ್ ಆಗಂಗಿಲ್ಲ. ನೀವು ಹೆಣ್ಣು ಗಂಡು ಹೊಡೆದಿರಿ, ಹಿಂಗತಿ ಮಾತಾಡಕ್ ಹೋಗ್ಬೇಡ್ರಿ. ಆಕಿನ ಹೊರಗನೇಕಿನ ಸ್ವಂತ ಸ್ವಂತ ನಿಮ್ಮ ಅಣ್ಣನ ಮಗಳು ಹಿಂಗತಿ ಮಾತಾಡ್ತಾರ, ನೀವೇ ಹಿಂಗತಿ ಅಂದ್ರೆ ಹೊರಗನೇರು ಎಷ್ಟು ಮಾತಾಡಕ್ಕಿಲ್ಲ ಮಾನಿಗೇಡುಗಳ. ಅಯ್ಯ ಇನ್ನೂ ಅಂತೀವಿ ನೋಡು. ನಾವು ಶಾಪ ಹಾಕತ್ತೀವಿ, ಇನ್ನೂ ನಿಮ್ಮ ಮನೆ ನಿಪ್ಪತ್ತಿಗೆ ಆಗೆ ಹೊಕ್ಕತ್ತೀವಿ ನೋಡಾಕಂತೆ. ನಮಗೇನು ಕೊಡ್ಲಾರ್ದ ಮಕ್ಕಳನ್ನ ಎಲ್ಲ ಚಂದ ಚಂದಾಗ ದೊಡ್ಡ ದೊಡ್ಡ ಮನೆ ಕೊಟ್ಟಾಕ ಓಡಾಡಿದ್ರ ನಮ್ಮ ಬಾಯಿ ಬಡದು ಹಾಕೊಂಡ್ರು ದೇವ್ರು ಎಲ್ಲಿ ತೀರಿಸ್ಬೇಕು ಅಲ್ಲಿ ತೀರ್ಸಿದ.
ಯಾಕೆ ಇನ್ನೊಂದು ಮಾತು ಮಾತಾಡಿದ್ರು ನಾ ಸುಮ್ಮನಿರಂಗಿಲ್ಲ. ಅತ್ತೆಗಳು ಅಂತ ಸುಮ್ಮನಾದೀನಿ. ದಯವಿಟ್ಟು ನೀವು ಲಗ್ನ ಮಾಡಕ್ ಬಂದ್ರೆ ಲಗ್ನ ಆತ ಇನ್ನು ಹೊಂಟು ಬಿಡ್ರಿ. ಇದು ನಮ್ಮ ಮನೆ ವಿಚಾರ, ನಾವು ಬಗೆಹರಿಸ್ಕೊಂತೀವಿ, ನೀವೇನು ಮಾತಾಡ್ತಕ್ಕದ್ದಲ್ಲ.
ಬರೋಬ್ಬರಿ ಮಾತಾಡಿದ್ ನೋಡಿ ಪಾರೋ. ಇವ್ರಿಗೆ ಯಾಕಿನ ಬರೋಬ್ಬರಿ. ಲೇ ಲೇ ಲೇ, ನಿಮ್ಮ ಅಪ್ಪಾರು ನಮಗೆ ಮಾಡಿದ ಪಾಪಕ್ಕನ ನಿಮ್ಮ ಪರಿಸ್ಥಿತಿ ಹಿಂಗಾಗಿರೋದು ನೋಡಕಂತೆ. ನಿನಗೂ ನಮ್ಮ ಪಾಪ ಹತ್ತತ್ತ. ಒಂದ್ ಕಾಲ್ ಒಳಗ ಒಂದ್ ಕಾಲ್ ಹೊರಗ. ಇಟ್ಟ ಹಾರ್ಯಾಡ್ತಾಳ ಈಕಿ.
ಯತಿ, ಏನ್ ನೀವ ಹೋಗ್ತಿರೋ ಏನ?
ಸಣ್ಣ ಹುಡುಗರ ಕೈಲೇ ಮಾತಾಡ್ಸ್ಕೊಳಂಗಾತ. ನಮ್ಮ ಅಪ್ಪ ನಮ್ಮವ್ವ ನೋಡು ಗಪ್ನ ಕುಂತಾರ ನಮ್ಮ ಮೊಮ್ಮಗಳು ಮಾತಾಡ್ತಿರ್ಬೇಕಾದ್ರ. ನನ್ನ ಮೊಮ್ಮಗಳು ಬರೋಬ್ಬರಿನ ಮಾತಾಡ್ಯಾಳ. ಹೊಂಡ್ರಿ, ಇನ್ನು ಯಾವತ್ತೂ ನಮ್ಮನಿಗೆ ಬರಕ್ ಹೋಗ್ಬೇಡ್ರಿ. ನೋಡಕಂತ್ರಿ ಬೀದಿ ಬೀಳ್ತೀರಿ, ನಿಪ್ಪತ್ತಿಗೆ ಹೋಗ್ತೀರಿ. ನಮ್ಮ ಹೊಟ್ಟೆ ಉರ್ಸಿರಲ್ಲ, ನೀವೇನ್ ತಣ್ಣಗಿರಂಗಿಲ್ಲ. ನೋಡಕಂತ್ರಿ ನಿಮ್ಮ ಮನಿ ಹಾಳಾಗ್ ಹೋಗ್ಲಿ. ಹೆಣ್ಣು ಮಕ್ಕಳ ಶಾಪ ಮಾ ಪಾಪ ಅಂತ ನಮ್ಮ ಶಾಪ ನಿಮ್ಗೆ ಹತ್ತೋತೈತಿ. ಚಲೋ ಮನುಷ್ಯರಲ್ಲಿವ ನೀವು ಶಾಪ ಹಾಕೊಳ್ಳೇನ ನಮಗೆ ಶಾಪ ತಟ್ಟತ್ತ. ಹೋರಿ ಕಂಡೀನಿ, ನೀವು ಸತ್ರ ನಾವು ಬ್ಯಾಡ, ನಾವು ಸತ್ರ ನೀವು ಬ್ಯಾಡ. ನಿಮ್ಮ ಮನ್ಯಾಗ ನೀವು ಇರ್ರಿ, ನಮ್ಮ ಮನ್ಯಾಗ ನಾವು ಇರ್ತೀವಿ. ಯಪ್ಪ, ಅವು ಇಟ್ಟೆಲ್ಲ ಮಾತಾಡಕತ್ರು ಆ ಗೊಂಬೆ ಕುಂತಾಗ ಸುಮ್ಮನೆ ಕುಂತಿಯಲ್ಲ.
ನಾ ಮಾತಾಡ್ಬೇಕಾಗಿದ್ದನ್ನ ನಿಮ್ಮ ಅವ್ವ ಮಾತಾಡ್ಕತ್ತಾಳ ಅಷ್ಟ.
ಪರವ ಸಣ್ಣಕ್ಕೆ ಆದ್ರೂ ಪರವಾಗಿಲ್ಲ, ಬರೋಬ್ಬರಿ ಮಾತಾಡಿದ್ದೀನಿ ನೋಡವ ನೀನು. ಹೆಣ್ಮಕ್ಳಂದ್ರೆ ಹಿಂಗ ಇರ್ಬೇಕು, ಮಕ್ಕಕ್ಕೆ ಹೊಡೆದಾರಂಗೆ ಮಾತಾಡ್ಬೇಕು ಅನ್ನೋರು ಅಂತಿರ್ತಾರ. ಯಾಕೆ ತಲೆ ಕೆಡ್ಸ್ಕೊತೀರಿ? ಅಲ್ಲ, ನಿನ್ನಿನ ಇಂದ ಏನೂ ತಿಂದಿಲ್ಲ ನೀವು, ಅಷ್ಟ್ರು ಹಿಂಗ ಕುಂತೀರಿ. ಹಾಂ, ಬರ್ರಿ, ಎದ್ದು ಊಟ ಮಾಡಿ ಬರ್ರಿ. ಎಲ್ಲಿದ ತಂಗಿ ಊಟ? ಇಂಥದ್ರಾಗ ಊಟ ಹೋಗುತ್ತಾ ಮುತ್ತವ? ಹಾಂ, ನೀನ ಕೇಳಿಸ್ಕೊಂಡಿಲ್ವ? ಮನ್ಯಾನವ್ರ ಇಟ್ಟು ಮಾತಾಡ್ತಾರ ತಂಗಿ. ಹಿರಿಯರಾಗಿ ನೀವು ಹಿಂಗ ತಿಕ್ಕೊಂತೀರಿ ಹ್ಯಾಂಗ್ರಿ? ಬರ್ರಿ ಊಟ ಮಾಡಿ ಬರ್ರಿ, ಒಟ್ಟು ಮೊಮ್ಮಕ್ಳನ್ನ ಕರ್ಕೊಂಡು ಊಟ ಮಾಡಿ ಬರ್ರಿ. ಎಲ್ಲ ಹಂಗ ಕುಂತಾವ. ಇದ್ರಾಗ ಇನ್ನೊಂದು ಏನೂ ತಪ್ಪಿಲ್ಲ, ಆಕೆಗೆ ಹೊಸ ಜೀವನ ಸಿಕ್ಕೈತಿ. ಆ ಹುಡುಗ ಇಷ್ಟಪಟ್ಟು ಮತ್ತು ತಾಳಿ ಕಟ್ಟೇನ ಅಂದ್ರೆ ಆಕೆಗೆ ಒಂದು ಹೊಸ ಹೊಸ ಭಾಳ ಸಿಕ್ತಂತ ಅನ್ಕೋರಿ. ಒಂದು ವಿಧವೆಗೆ ಭಾಳ ಕೊಡಕತ್ತಾನ ಅಂದ್ರೆ ಭಾರಿ ಒಳ್ಳೆ ಹುಡುಗವ. ಆಕೆ ಜೀವನ ಚಂದಾಗಿರ್ತೈತ್ರಿ. ತಲೆ ಕೆಡ್ಸೋಣಕ್ ಹೋಗ್ಬೇಡ್ರಿ ಅನ್ನೋರು ಅಂತಿರ್ತಾರ, ಕಿವಿ ಹಾಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಮೊಮ್ಮಗಳು ಭಾಳ ಬಂಗಾರ ಆಕತಿ. ಏನು ಒಂದಿಟ್ಟು ಹೋದ ಕೂಡೇನ ಒಂದಿಟ್ಟು ಟಿಸ್ಪಾಸ್ ಮಾಡ್ತಾರ. ಮತ್ತು ಮುಂದೆ ಆಕೆ ಜೀವನ ಚಂದಾಗ ಆಕತಿ. ಆಡ್ಕೊಳೋರು ಎಷ್ಟು ದಿನ ಆಡ್ಕೊಂತಾರ? ಒಂದು ವರ್ಷ ಆಡ್ಕೊಂತಾರೆ, 2 ವರ್ಷ ಆಡ್ಕೊಂತಾರ, 3 ವರ್ಷ ಆಡ್ಕೊತಾರ. ಆಡ್ಕೊಳೋರು ಆಡ್ಕೊಂತಿರ್ತಾರ. ಯಾಕೆ ತಲೆ ಕೆಡಿಸ್ಕೋಬೇಕು? ಸಾವಿರ ಮಂದಿ ಸಾವಿರ ಮಾತಾಡ್ತಾರ. ಈ ಕಿವಿಲೆ ಕೇಳಿ ಈ ಕಿವಿಲೆ ಬಿಟ್ಟು ಬಿಡ್ರಿ. ರೇಣಕ್ಕ, ಹಾಲು ಕುಡ್ಸೋಕೆವ ಖುಷಿಗೆ. ನೀನು ಏನು ತಿನ್ಲಿಕ್ಕಂದ್ರೆ ಹೆಂಗವ? ಹಾಂ, ಖುಷಿನ ಮಕನಾರ ನೋಡಿ ಎದ್ದು ಊಟ ಮಾಡಿ ಹೇಳು. ಹುಚ್ಚಿ ಹೇಳು, ಎಲ್ಲರಿಗೂ ಇಂಥ ಜೀವನ ಸಿಗಂಗಿಲ್ಲ. ಹಾಂ ಹಾಂ, ಇಷ್ಟಪಟ್ಟು ತಾಳಿ ಕಟ್ಟಾನೆ ಅಂದ್ರೆ ನೀನು ಮುಂದೆ ಸುಖವಾಗಿ ಇಟ್ಕೊಂತಾನ. ಮಂದಿ ಮಾತು ಕಿವಿ ಹಾಕೊಂಡು ಯಾಕೆ ಹತ್ಕೊಂತ ಕುಂತಿ ಹೇಳ ಹುಡುಗಿ. ನೀನು ನಮಗೆ ಬೀಗ್ತಿ ಬೀಗ್ತಿ ಆದ್ರೂ ನಮಗೆ ಧೈರ್ಯ ಹೇಳಕತ್ತಿ. ಆದ್ರೆ ನನ್ನ ಮಕ್ಕಳು ಇನ್ನೂ ಕೇಡ ಬಯಸ್ತಾವ.